ನಾನ್ರಿ ಇವತ್ತು ನಿಮಗೆಲ್ಲ ಓಟ್ಸ್ ಬೌಲ್ ಮಾಡೋದ ಹೆಂಗಂತ ಹೇಳ್ಕೊಡ್ತೀನಿ. ಇದು ಬಾದಾಮಿ ರೀ, ಎಂಟು ತಾಸು ನೆನೆಸಿ ಸಿಪ್ಪೆ ತೆಗ್ದೇನ್ರಿ. ಬರ್ರಿ. ಇಲ್ಲಿ ರೀ ನಾನು ಬಾದಾಮಿನ ರುಬ್ಕೋತೇನ್ರಿ ಸಣ್ಣಗ. ರುಬ್ಕೊಂಡಿರೋ ಬಾದಾಮಿನ ರೀ ಸೈಡಿಗೆ ಇಟ್ಕೊಂಡು ಆ ಹಾಲನ್ನ ನಾವು ಆಮೇಲೆ ಯೂಸ್ ಮಾಡೋಣ. ಇಲ್ಲಿ ನಾನು ಟ್ರೂ ಎಲಿಮೆಂಟ್ಸ್ ಓಟ್ಸ್ ಯೂಸ್ ಮಾಡತ್ತೀನಿ. ಹಂಗೆ ಚಿಯಾ ಸೀಡ್ಸ ರುಬ್ಬಿರೋ ಮಿಶ್ರಣ ಮಿಕ್ಸ್ ಮಾಡಾಕತ್ತೀನಿ ರೀ. ಬೇಕಾಗಿರೋ ಅಷ್ಟು ನೀರು ಮಿಕ್ಸ್ ಮಾಡಿಕೊಂಡು ಎಂಟು ಗಂಟೆ ಕಾಲ ಕಾಲ ರೀ ಅದನ್ನು ನಾವು ಸೋಕ್ ಮಾಡ್ಬೇಕು. ಸೋಕ್ ಮಾಡಿದ ಮೇಲೆ ಬೆಳಗ್ಗೆ ರೀ ಈ ಥರ ನಾವು ಹಣ್ಣಿಂದ ಅಲಂಕಾರ ಮಾಡ್ಬೇಕು ರೀ. ನಿಮ್ಗೆ ಯಾವ ಹಣ್ಣು ಇಷ್ಟ ಅದನ್ನು ನೀವು ಮಾಡಿರಿ. ಆದರೆ ನಾನಿಲ್ಲಿ ಸ್ಟ್ರಾಬೆರಿ, ಬ್ಲೂಬೆರಿ, ಹಂಗರಿ ಬನಾನಾ ಮತ್ತು ಚೆರಿ ವಿಧ ವಿಧವಾದ ಹಣ್ಣುಗಳಿಂದ ಅಲಂಕಾರ ಮಾಡೀನಿ ರೀ. ಇಲ್ಲಿ ನೀವು ನೋಡ್ಬೋದು ರೀ. ಈ ಥರ ಹಣ್ಣುಗಳನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಮ I G I B S relief symptoms ಕಾಣ್ತೈತ್ರಿ. ಹಂಗೆ ಡೈಜೆಷನ್ಗೂ ಒಳ್ಳೇದು ರೀ. ನೀವು ಇದನ್ನು ಬರೀ I B S ಪೇಷಂಟಿಗಂತಲ್ಲ ರೀ, ನಿಮ್ಮ ಹೆಲ್ತ್ ಬೆನಿಫಿಟಿಗೆ ಯೂಸ್ ಮಾಡ್ಬೋದು. ಹಂಗೆ ನಾನಿಲ್ಲಿ ಹನಿ ಯೂಸ್ ಮಾಡಕತ್ತೀನಿ, ರಾ ಹನಿ ಯೂಸ್ ಮಾಡಕತ್ತೀನಿ. ಬರ್ರಿ, ಇವಾಗ ನಾನು ಇದನ್ನು ನನ್ನ ಹಸ್ಬೆಂಡಿಗೆ ಕೊಡ್ತೀನಿ, ನೋಡೋಣ ಏನಂತ ಹೇಳ್ತಾರಂತ. ನೋಡ್ರಿ ನೋಡ್ರಿ, ಅಲ್ಲಲ್ಲಲ್ಲಲ್ಲಲ್ಲ, thank you ಹೇಳಾಕತೈತೆ ನನ್ನ ಗುಬ್ಬಚ್ಚಿ.